Hi guys, welcome to RithuASMR. ಇನಿ ತುಲೆ ನಮೊಂಜಿ ಸ್ಪೆಷಲ್ ಐಟಮ್ ದೊಟ್ಟಿಗೆ ಬೈದ. ವಿಷಯ ಎಂಚಿನ ಪಂಡ, ಇನ್ನೊಂಜಿ ಚಿಕನ್ ಪುಳಿ ಮುಂಚಿದೊಟ್ಟಿಗೆ ಒಂಜಿ ಮಿಕ್ಸ್ ಮಲ್ತ್ ತಿನ್ಪುನ ಒಂಜಿ. ನಮ್ಮ ನೀರುಳ್ಳಿ ಯೂಸ್ ಮಲ್ತೊಂದುಲ್ಲ, ಐಕ್ ಬೊಕ ಕೊತ್ತಂಬರಿ ಸೊಪ್ಪು ಬೊಕ್ಕ ಚಕ್ಕುಳಿ ಬೊಕ ಖಾರ ಕಡ್ಡಿ ಯೂಸ್ ಮಲ್ತೊಂದುಲ್ಲ ಗಾಯ್ಸ್. ಬೊಕ ಒಂಜಿ ಲಿಂಬೆ ನೆನ್ ಮಾತ ಮಿಕ್ಸ್ ಮಲ್ತ್ ಒಂಜಿ ಬಾರಿ ಶೋಕ ತಿನಿಯರ ಪಂಡ ನೆರ್ ದುಂಬುಲೆ ಯಾನ್ ಟ್ರೈ ಮಲ್ದೆ. ಅಂಚ ತೂಕ ಇತ್ತೆ ನನ ತಿನ್ಕ ಮಿಕ್ಸ್ ಮಲ್ತ್. ಹೆಚ್ಚ ಲೇಟ್ ಮನ್ಪುನೊಡ್ಚಿ, ಒಂಜಿ ಎಲ್ಯ ವಿಡಿಯೋ ಮಲ್ತೊಂದುಲ್ಲ. ಗಾಯ್ಸ್, ನಮ್ಮ ಸುರುಕು ಲಿಂಬೆನ ಒಂಚೂರು ಬರಿಟ್ ದೀಕ, ನೇನ್ ಚೂರು ಬರಿಕ್ ಪಾಡ್ಗ, ಮಿಕ್ಸ್ ಮಲ್ಪುನ. ನೇನ್ ಚೂರು ಇಂಚ ಪಾಡ್ಗ. ಚಿಕನ್ ಎಡ್ಡೆ ಎಡ್ಡೆ ಪೀಸ್ ನಮ್ಮ ಉಂದು ಮಲ್ತದ ಲೈಕ್ ಮಲ್ತ. ಅಂಚ ನನ ನೆಕ್ಕ್ ಚಕ್ಕುಲಿ ಪಾಡ್ಗ. ಇಂಚ ಚಕ್ಕುಲಿ ಪಾಡ್, ಚಕ್ಕುಲಿ ಒಂಚೂರು ಪೊಡಿ ಮನ್ಪೊಡು ಇಂಚ, ಇಜ್ಜಿಂಡ ಎಡ್ಡೆ ಆಪುಜಿ. ನನ ನೇನ್ ಯೂಸ್ ಮಲ್ತೊಡು, ಒಟ್ಟಿಗೆ ಮಿಕ್ಸ್ ಮಲ್ಪುಗ. ತೂಲೆ, ನೆಕ್ಕ್ ಸ್ಪೂನ್ ಯೂಸ್ ಮಲ್ತೊಲಿ. ಸ್ಪೂನ್ ಯೂಸ್ ಮಂತ್ಂಡ ಅವು ಒಂಜಿ ನಮ್ಮ ಹಳ್ಳಿದ ಟೇಸ್ಟ್ ಬರ್ಪುಜಿ ಗೊತ್ತಂడి. ಲೈಮ್ ಬೊಕ್ಕ ಪಾಡ್ಗ. ಲೈಮ್ ಪಾಂಡ ಎಡ್ಡೆ ಆಪುಂಡು ಅಂದ್ ಗೊತ್ತುಜಿ, ಬಟ್ ಬೊಕ್ಕ ಲಾಸ್ಟ್ ಟ್ರೈ ಮಲ್ಪೊಡು. ಉಂದು ಮಾತ್ರ ಇತ್ತೆ ಸಖತ್ ಒಂಜಿ ಪರಿಮಳ ಮಾತ್ರ ಎಂಕ್ ಒಂಜಿ ಬಾರಿ ಶೋಕ್ ಬರೊಂದುಂಡು. ಉಂದು ಸುರುಕು ಒಂಜಿ ಮಾಸ ಉಂಡು ತೂಲೆ, ಐನೆ ಯಾನ್ ಟೇಸ್ಟ್ ಮಲ್ಪೆ. ವಾವ್, ಸೂಪರ್ ಗಾಯ್ಸ್, ಟೇಸ್ಟ್ ಅಂತಂದು ಸಖತ್ ಕೊರೊಂದುಂಡು. ನೀರುಳ್ಳಿದ ಫ್ಲೇವರ್ ಬೊಕ್ಕ ಉಂದು ನಮ್ಮ ಕೊತ್ತಂಬರಿ ಸೊಪ್ಪು ಉಂಡತಿ, ಬೊಕ್ಕ ನಮ್ಮ ಉಂದು ಉಂಡತೆ ಇಂಚಿನ ಮಾಸಾಲು ಮಾತ್ರ ಬಾರಿ ಲೈಕ್ ಆಪುಂಡು. ಉಂದೆ ಒಂಜಿ ಖಾರ ಕಡ್ಡಿ ಚಕ್ಕುಲಿ ಪಾಡ್ದ್ ಇಂಚ ತಿನ್ನುಂಡೆಜಿ ಲೈಕ್ ಪುಚ್ಚೆಲ್ಲ ಮಿಯೋ ಮಿಯೋ ಪನೊಂದುಲ್ಲ. ಆತ್ ಪರಿಮಳ ಬರೊಂದುಂಡು. ಓಕೆ, ತೂಕ. ಚೂರು ಪುಳಿ ಮುಂಚಿ ಖಾರಲ ಆತುಂಡು. ಇತ್ತೆ ಒಂಜಿ ಮಲ್ಲ ಬರ್ಬುಡು ತಿನ್ಕ. ಉಂದು ನೆನ್ ಬರ್ಬುದು ಯಾನ್ ತಿನ್ಪೆ. ನಿಕ್ಲೆ ಉಂದು ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮಲ್ಪೆರೆ ಅಂತ ಮರಪೊರ್ಚಿ. Okay, thank you, thank you, thank you guys, thank you.